ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಬಾಯಲ್ಲಿಟ್ಟರೆ ಕರಗ್ತಕ್ಕಂಥ ಬೇಸನ್ ಲಡ್ಡುನ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ಲು. ಬನ್ನಿ ನೋಡೋಣ ಇದನ್ನು ಹೇಗೆ ಮಾಡೋದು ಅಂತ.
Besan laddu ಮಾಡಲಿಕ್ಕೆ ಏನೇನು ಬೇಕಾಗುತ್ತೆ ನೋಡ್ಕೊಳ್ಳೋಣ ಬರ್ರಿ. ನಾನಿಲ್ಲಿ 1 ಕಪ್ನಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಂತಂದರೆ ನಾವು ಬೋಂಡ ಪಕೋಡ ಮಾಡ್ತೀವಲ್ಲ, ಬಜ್ಜಿ ಅಂತ ಕರಿತೀವಲ್ಲ, ಆ ಒಂದು ಹಿಟ್ಟು. ಇದನ್ನು ನೀವು ಕಡಲೆಬೇಳೆನ ಮನೇಲಿ ತಂದು ಮಾಡಿಸಿದ್ರು ಸರಿ, ಇಲ್ಲ ಅಂತಂದರೆ ಅಂಗಡಿಯಿಂದ ಹಾಗೆ ಡೈರೆಕ್ಟಾಗಿ ಕಡಲೆ ಹಿಟ್ಟು ಸಿಗುತ್ತಲ್ವ, ಅದನ್ನು ತೊಗೊಂಡ್ರು ಕೂಡ ಸರಿಯೇ. ಚೆನ್ನಾಗಿದೆ ಇದು ಕಡಲೆ ಹಿಟ್ಟು. ನಾನು ಇದನ್ನು ಬಳಸ್ತಾ ಇದ್ದೀನಿ. 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಇದನ್ನು ಒತ್ತಿಲ್ಲ, ಈ ಥರ ಸುಮ್ಮನೆ ಈ ಥರ ಒಂದೆರಡು ಸಲ ಹಿಂಗೆ ಕುಟ್ಟಿಬಿಟ್ಟು 1 ಕಪ್ ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಕಡಲೆ ಹಿಟ್ಟು. 1 ಕಪ್ಪು ಕಡಲೆ ಹಿಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಈ ಸಕ್ಕರೆನ ಪುಡಿ ಮಾಡ್ಕೋಬೇಕಾಗತ್ತೆ ಮಿಕ್ಸಿ ಜಾರಲ್ಲಿ. 1 ಕಪ್ಪಿಗೆ ಅರ್ಧ ಕಪ್ಪು ಸಕ್ಕರೆ ತೊಗೊಂಡ್ರೆ ಅಂತಂದರೆ ಸಿಹಿ ಇತ್ತ ಜಾಸ್ತಿನೂ ಆಗಲ್ಲ, ಇತ್ತ ಕಡಿಮೆನೂ ಆಗಲ್ಲ, ಸಮ ಪ್ರಮಾಣಕ್ಕಿರುತ್ತೆ. ಸ್ವಲ್ಪ ಜಾಸ್ತಿ ಸಿಹಿ ಬೇಕು ಅಂತಂದರೆ ನೀವು ಒಂದು 3/4 ಕಪ್ ತೊಗೊಳ್ರಿ. ಇಲ್ಲ ಸ್ವಲ್ಪ ಕಡಿಮೆ ಬೇಕು, ತೀರಾ ಸಪ್ಪೆ ತಿಂತೀವಿ ಅಂತಂದರೆ ಅರ್ಧ ಕಪ್ಪಿಗೆ ಒಂಚೂರು ಕಡಿಮೆ ತೊಗೊಳ್ರಿ. ಆಮೇಲಿಂದ ಇಲ್ಲಿ ನಾನಿಲ್ಲಿ ಅರ್ಧ ಕಪ್ಪಿಗಿನ ಸ್ವಲ್ಪ ಕಡಿಮೆ ತುಪ್ಪ ತೊಗೊಂಡಿದ್ದೀನಿ. ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ. ಇಷ್ಟು ಬಳಸ್ತೀವೋ ಇಲ್ಲ ಒಂದೊಂದು ಸಲ ಹೆಚ್ಚು ಕಡಿಮೆ ಆಗುತ್ತೆ, ಒಟ್ಟು ಇಷ್ಟು ತೊಗೊಂಡಿರಿ ನೀವು, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ತುಪ್ಪ. ಆಮೇಲಿಂದ ದ್ರಾಕ್ಷಿ ಗೋಡಂಬಿಗಳು ಸ್ವಲ್ಪ, ಇವನ್ನು ಸ್ವಲ್ಪ ಗೋಡಂಬಿನ ಪುಡಿ ಬೇಕಾದ್ರೆ ಮಾಡ್ಕೋಬೋದು, ಒಂದು 2ಕ್ಕೆ 3ಕ್ಕೆ. ಆಮೇಲಿಂದ ಒಂದು ಸ್ವಲ್ಪ ಇದು ಏಲಕ್ಕಿ ಪುಡಿ ದರ್ಗ ಬರ್ಗ ಕೊಟ್ಕೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿ. ಈ Besan laddu ಮಾಡಲಿಕ್ಕೆ ಬೇಕಾಗಿರೋ ಇಷ್ಟೇ. ಇದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬನ್ನಿ. ಇನ್ನೊಂದ್ಸಲ ನೀಟಾಗಿ ನೋಡ್ಕೊಬಿಡ್ರಿ ಎಷ್ಟೆಷ್ಟು ಅಂತೇಳಿ, ನಿಮ್ಮ ತಲೆಗೆ ಹಚ್ಚಾಗಲಿ ಇದು.
ನಾನಿಲ್ಲಿ ಇದು ಸಕ್ಕರೆನ ಪುಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ನುಣ್ಣು ಪುಡಿ ಮಾಡ್ಕೊಳ್ರಿ.
ಸಾಕು. ಇವಾಗ ಒಂದು ದಪ್ಪ ತಳ ಇರ್ತಕ್ಕಂಥ ಪಾತ್ರೆ ತಗೊಳ್ರಿ. ಸಿಮ್ಮಲ್ಲೇ ಹುರ್ಕೋಬೇಕು ಇದನ್ನ, ಸಣ್ಣೂರಿನಲ್ಲೇ ಆಯ್ತಾ. ಪೂರ್ತಿ ಇದು ನಾವೇನು ಬೇಸನ್ ಉಂಡೆ ಮಾಡ್ತೀವೋ ಅದಷ್ಟು ಕೂಡ ಸಣ್ಣೂರಿನಲ್ಲೇ ಇರಬೇಕು. ಇದಕ್ಕೊಂಚೂರು ತುಪ್ಪ ಹಾಕ್ಕೊಳ್ರಿ, ನೀರಿದ್ವಿ ನಮ್ದನೆ. ಇವಾಗ ಗೋಡಂಬಿ ಹುರ್ಕೊಳ್ಳೋಣ. ಈ ಥರ ಪುಡಿ ಏನು ಹಾಕ್ಬೇಡ್ರಿ, ಇದು ನಿಮಗೆ ಬಾಯಲ್ಲಿ ಹಾಕ್ಕೊಳ್ರಿ, ಯಾಕಂದರೆ ಇದು ಬೇಗ ಸೀದ್ ಬಿಡುತ್ತಲ್ಲ, ಕರ್ಕರ್ಗಾಗುತ್ತೆ. ಇದು ನನಗೆ ಬಾಯಿಗೆ ಶಿಫ್ಟ್ ಮಾಡ್ಕೊಬಿಡ್ರಿ. ಒಂಚೂರು ಬಣ್ಣ ಚೇಂಜ್ ಆಗೋ ತನಕ ಹುರ್ಕೊಳ್ರಿ ಒಂದು ಸಾಕಿಷ್ಟು ಬಣ್ಣ ಚೇಂಜ್ ಆದರೆ ಇವನ್ನ ಸಪ್ರೇಟ್ ತೆಗೆದು ಒಂದು ಕಡೆಗೆ ಇಟ್ಕೊಳ್ರಿ.
ಹಾಗೆ ದ್ರಾಕ್ಷಿನೂ ಕೂಡ ಹುರ್ಕೊಳ್ರಿ. ಇವೇನು ಬೇಗ ಹುರಿದ್ಬಿಡ್ತವೆ ದ್ರಾಕ್ಷಿ. ಹಿಂಗೆ ಉಬ್ಬಿದಂಕಲೇ ಇವನ್ನು ಕೂಡ ತೆಗೆದ್ಬಿಡ್ರಿ. ಇವಾಗ ಏನು ಮಾಡ್ತೀರ ಅಂದರೆ, ತುಪ್ಪ ನಾವಿಲ್ಲಿ ಒಂದು ಕಪ್ಪಲ್ಲಿ ತೊಗೊಂಡಿದ್ವಲ್ಲ, ಇದು ಸ್ವಲ್ಪ ತುಪ್ಪ ಹಾಕ್ಕೊಳ್ರಿ. ಒಂದಿಷ್ಟು ತುಪ್ಪ ನಾನು ಇಷ್ಟು ಉಳಿಸಿದ್ದೀನಿ. ಅದು ಸ್ವಲ್ಪ ಕಪ್ಪಲ್ಲಿ ನೀರಿನಂಶ ಇತ್ತೇನೋ ಅದಕ್ಕೆ ಸಿಡಿತೈತೆ ಇದಕ್ಕೆ. ಇವಾಗ ನಾನಿಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿಂದನೇ ಇರೋದು ನೋಡಿರಿ, ಕೈ ಬಿಡ್ದಂಗೆ ಇದು ಹಸಿ ವಾಸನೆವರೆಗೂ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಇದನ್ನ. ಇದೇ ಬೇಸನ್ ಉಂಡೆ ಮಾಡೋದ್ರಲ್ಲಿ ಭಾಳ ಭಾಳ ಮುಖ್ಯವಾದ್ದಂದರೆ ಇದೇನೆ. ಸಣ್ಣೂರಿನಲ್ಲೇ ಹುರ್ಕೋಬೇಕು. ಉರಿನ ಮಾತ್ರ ಯಾವುದೇ ಕಾರಣಕ್ಕೂ ದೊಡ್ಡ ಉರಿ ಇಟ್ಕೊಳ್ಳೋಕೆ ಹೋಗಬೇಡಿ, ಸಣ್ಣೂರಿನಲ್ಲೇ ಇದು ಅಷ್ಟು ಮಾಡಬೇಕು. ಹಿಂಗೆ ಚೆನ್ನಾಗೆಲ್ಲ ಗಂಟು ಹೋಗೋವರೆಗೂ ನೀಟಾಗಿ ಇದಕ್ಕೆ ಮಾಡ್ಕೊಬರ್ರಿ. ಒಂದು ಆಗುತ್ತೆ, ಒಂದು 8 ನಿಮಿಷದ ತನಕನೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದೆಲ್ಲ ತುಪ್ಪ ಬಿಟ್ಕೊತ ಬರುತ್ತೆ. ಇಷ್ಟಾದಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೋತೀನಿ ನಾನು. ಇನ್ನೊಂದು 2-3 ಚಮಚದಷ್ಟು ಉಳಿಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಹುರ್ಕೊಬರ್ರಿ. ಇದೆಲ್ಲ ತುಪ್ಪ ಬಿಟ್ಕೊಳ್ಳುತ್ತೆ, ತುಪ್ಪ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಹುರಿಬೇಕು. ಗಂಟೆ ಏನೈತಿ ಇದೆಲ್ಲ ಹೋಗುತ್ತೆ ಇದು. ಮತ್ತು ನೀವು ಗಂಟೆ ಆಯಿತು ಅಂತ ಎದುರುಗೊಳಕ್ಕೆ ಹೋಗ್ಬೇಡ್ರಿ, ಗಂಟುಗಳೆಲ್ಲ ಹೋಗ್ತವೆ. ಹಿಂಗೆ ಚೆನ್ನಾಗಿ ಹುರ್ಕೊಬರ್ರಿ. ಇದೆಲ್ಲ ತುಪ್ಪ ಮೇಲೆ ಬಿಟ್ಕೊಂಡು ಒಂಥರ ತೆಳ್ಳಗಾಗುತ್ತೆ, ಒಂಥರ ಮೈಸೂರು ಪಾಕಕ್ಕೆ ಮಾಡ್ಕೊತೀವಲ್ಲ ಆ ಥರ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಹೊಟ್ಟೆ ಚೆನ್ನಾಗಿ ರುಚಿ ಬರಬೇಕಂದ್ರೆ ಹಸಿ ವಾಸನೆ ಹೋಗ್ಬೇಕು. ಒಂದು 8ರಿಂದ 10 ನಿಮಿಷ ಚೆನ್ನಾಗಿ ಹುರ್ಕೋಬೇಕು, ಬಿಡ್ದಂಗೆ ಬಿಡ್ದಂಗೆ ಬಿಡ್ದಂಗೆ. ನೋಡಿ ಹಿಂಗೆ ಚೇಂಜ್ ಆಗ್ತಾ ಬಂತು.
ಯಾವುದೇ ಕಾರಣಕ್ಕೂ ಹಿಟ್ಟನ್ನು ಸೀಸಬೇಡ್ರಿ, ಯಾಕಂದರೆ ಒಂದು ಸ್ವಲ್ಪ ಹೊತ್ತು ಹಿಂಗೆ ನೀವು ಬಿಟ್ರಿ ಅಂತಂದರೆ ಅದು ತಳ ಸೀತಾ ಬರುತ್ತೆ. ಹಂಗೆ ಯಾವತ್ತೂ ಯಾವುದಕ್ಕೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಂಗೆ ಕೈ ಬಿಡದೆ ಕೈ ಬಿಡದೆ ಕೈ ಬಿಡದೆ ಚೆನ್ನಾಗಿ ಗೂರಾಡ್ತಿರ್ಬೇಕು ಇದನ್ನ. ಎಲ್ಲಿವರೆಗೂ ಅಂತಂದರೆ ಇದು ತೆಳ್ಳಗಾಗುತ್ತೆ ಒಂಥರ ಮೈಸೂರು ಪಾಕ ಆದಂಗೆ ಆ ತೆಳ್ಳಗೆ ತುಪ್ಪ ಬಿಟ್ಕೊಂಡು ತೆಳ್ಳಗಾಗುತ್ತೆ. ಅಲ್ಲಿವರೆಗೂ ನೀವು ಇದನ್ನ ಹಿಂಗೆ ಮಾಡ್ಕೊತಾ ಇರಬೇಕು. ನೀವು ಹಂಗೆ ಬಿಟ್ರಿ ಅಂತಂದರೆ ತಳ ಸೀದ್ಬಿಡುತ್ತೆ. ಅದು ಸೀದ್ರೆ ಏನಾಗುತ್ತಪ್ಪ ಅಂದರೆ ಒಂಥರ ಕಹಿ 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 ಅಂತ ಅನಿಸ್ಬಿಡುತ್ತೆ. ಅದಕ್ಕೇ ಸೀಸ್ಬೇಡ್ರಿ, ಹಿಂಗೆ ಬಿಡದೆ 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 ಚೆನ್ನಾಗಿ ಹುರ್ಕೊಳ್ರಿ. ನೋಡಿರಿ, ಈಗ ತುಪ್ಪ ಬಿಟ್ಕೊತ ಬರ್ತೈತೆ. ಇಲ್ಲಿ ನೋಡಿರಿ, ಈ ಥರ ಮಾಡಿದ್ರೆ ಮೆತ್ತಗಾಗ್ತ ಕಾಣಿಸ್ತೈತೆ ನಿಮಗೆ. ನೋಡಿರಿ, ತುಪ್ಪ ಬಿಟ್ಕೊಡುತ್ತೆ. ಅಂದರೆ ನೋಡಿರಿ, ಮೆತ್ತಗಾಗುತ್ತೆ ಈ ಥರ. ಅಂದರೆ ಈ ಒಂದು ಅದು ತನಕ ಹುರ್ಕೋಬೇಕು ನೀವು. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ, ಸ್ಟವ್ ಆಫ್ ಮಾಡಿರಿ. ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಬರ್ರಿ ಎಲ್ಲ ಚೆನ್ನಾಗಿ. ಇಷ್ಟು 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 ಹುರಿದ್ರೆ ಸಾಕು. ಒಂಚೂರು ಬಣ್ಣ ಚೇಂಜ್ ಆದರೆ ಏನು ತೊಂದರೆ ಇಲ್ಲ, ಜಾಸ್ತಿ ಸೀಬಾರ್ದು ಅಷ್ಟೇ. ನೋಡಿರಿ, ಹಿಂಗೆ ಮಾಡಿದರೆ ಈ ಥರ ತುಪ್ಪ ಬಿಟ್ಕೋಬೇಕು ಹಿಂಗೆ ಮೈಸೂರು ಪಾಕ್ ಥರ. ಸಿಮೆಂಟ್ ಕಲಿಸ್ದಾಗ ಗಿಲೋ ಮಾಡೋಕ್ಕೆ ಸಿಮೆಂಟ್ ಕಲಿಸ್ತಾರಲ್ಲ, ಆ ಒಂದು ಹದ ಆ ಥರ. ನಿಮ್ಮಲ್ಲೇ ನಾನ್ ಸ್ಟಿಕ್ ಪ್ಯಾನ್ಗಳಿತ್ತು ಅಂದರೆ ಚೆನ್ನಾಗಿರೋ ಅದರಲ್ಲೇ ಹುರ್ಕೊಳ್ರಿ, ನಿಮಗೆ ಅದರಲ್ಲಿ ಈಸಿ ಆಗುತ್ತೆ. ಈ ಥರದಲ್ಲಿ ಹುರಿಬೇಕಂತಂದರೆ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು ಮಾಮೂಲು ಪಾತ್ರೆಗಳಲ್ಲಿ. ಹೊಸ್ದಾಗಿ ಮಾಡ್ತಿದ್ರೆ ನೀವು ನಾನ್ ಸ್ಟಿಕ್ ಬಾಣಲೆಗಳನ್ನು ದಪ್ಪ ತಳ ಇರ್ತಕ್ಕಂಥವನ್ನ ಬಳಸ್ರಿ. ನೋಡಿರಿ, ಗೊತ್ತಾಯ್ತಾ? ತುಪ್ಪ ಮೇಲೆ ಬಿಟ್ಕೊಂಡಿದೆ ನೋಡಿರಿ. ಈ ಒಂದು ಮಟ್ಟದವರೆಗೂ ಚೆನ್ನಾಗಿ ಹುರ್ಕೋಬೇಕು. ಕಾಣಿಸ್ತೈತೆ ನಿಮಗೆ ಇಷ್ಟು. ಇವಾಗ ಇದನ್ನು ಸ್ವಲ್ಪ ಹೊತ್ತು ಹಿಂಗೆ ತಣ್ಣಗಾಗ್ಬಿಡ್ರಿ. ಅಂದರೆ ಮುಟ್ಟಿದ್ರೂ ಕೂಡ ನೋಡಿ ಈಗ ಸುಡ್ತಾ ಇದೆ, ಸ್ವಲ್ಪ ಉಂಡೆ ಕಟ್ಟ ಅದಕ್ಕೆ ಬಂದಿರಬೇಕು ತಣ್ಣಗಾಗಿ. ಒಂಚೂರು ಹಿಂಗೆ ಅಗಲ ಮಾಡಿಬಿಡ್ರಿ. ಹಿಂಗೆ ತುಂಬ ತಣ್ಣ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಫುಲ್ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು. ಅದು ಕೈ ಇಡಂಗಿರ್ಬೇಕು, ಅದಕ್ಕೆ ಕೈ ಸುಡಂಗಿರಬಾರ್ದು. ಆವಾಗ ಸಕ್ಕರೆ ಹಾಕೋಬೇಕು. ಮುಟ್ಬೋದು ಇವಾಗ, ಏನು ತೊಂದರೆ ಇಲ್ಲ. ಇವಾಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿನೂ ಹಾಕೋಬಿಡ್ರಿ. ನಿಮಗೆ ದ್ರಾಕ್ಷಿ ಗೋಡಂಬಿನ ಲಾಸ್ಟಿಗೆ ಉಂಡೆ ಕಟ್ಟಿ ಒಂದೊಂದು ಅಂಟಿಸ್ತೀನಿ ಅಂತಂದರೆ ಅದನ್ನು ಸರಿ, ಇಲ್ಲ ಇದಕ್ಕೇನು ಒಂದೇ ಸತಿ ಹಾಕೋತೀರ ಅಂದರೆ ಇದನ್ನು ಸರಿ, ಅದು ತಮ್ಮಿಚ್ಛೆ, ನೀವು ಹೆಂಗಾರ ಮಾಡ್ಕೊಂಡ್ರೆ. ನಾನು ಇಲ್ಲೇ ಒಟ್ಟಿಗೆ ಹಾಕೋಬಿಡ್ತೀನಿ. ಹಾಗೆ ಹಾಕ್ಕೊಂಡು ಸಕ್ಕರೆ ಪುಡಿ ಇದೆಯಲ್ಲ, ಸಕ್ಕರೆ ಪುಡಿನೂ ಕೂಡ ಆನ್ ಮಾಡಿದ್ದೀನಿ. ಓಕೆ, ಸಕ್ಕರೆ ಪುಡಿನೂ ಕೂಡ ಹಾಕ್ಕೋತೀನಿ ಎಷ್ಟು ಬೇಕೋ ಅಷ್ಟು. ನಿಮಗೆ ಇಲ್ಲಿ ಬೇಕಾದ್ರೆ ಜಾಸ್ತಿನೇ ಸಕ್ಕರೆ ಪುಡಿ ಮಾಡಿಟ್ಕೊಳ್ರಿ, ನಿಮ್ಗೆ ಆಮೇಲೆ ಹೆಚ್ಚು ಕಡಿಮೆ ಒಂಚೂರು ತಿಂದು ನೋಡಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ನೀವು. ನಾನು ಸ್ವಲ್ಪ ಸಪ್ಪಗೆ ಅಂದರೆ ತೀರಾ ಜಾಸ್ತಿ ಸಿಹಿ ಮಾಡ್ತಿಲ್ಲ, ಕಡಿಮೆನೇ ಹಾಕ್ತೀನಿ. ನೀಟಾಗಿ ಎಲ್ಲ ಹಿಂಗೆ ಕೂಡಿಸ್ಕೊತ ಬರ್ರಿ. ಸಕ್ಕರೆ ಎಲ್ಲ ಒಂದೇ ಥರ. ತಣ್ಣಗಾಗಿರೋದ್ರಿಂದ ಈಗೇನಿದು ಚಮಚ ಬೇಡ, ಕೈಯಲ್ಲೇ ಹಿಂಗೆ ಮಾಡ್ಕೊಬರ್ರಿ ಈ ಥರ ಸಕ್ಕರೆ ಪುಡಿನ. ನೀವೊಂದ್ಸಲ ಮಾಡಿ ನೋಡಿರಿ, ಭಾಳ ಚೆನ್ನಾಗಿ ಬರುತ್ತೆ. ಸಿಂಪಲಾಗೂ ಐತೆ, ಚೆನ್ನಾಗಿರುತ್ತೆ. ತುಂಬ ಜನ ಇಷ್ಟಪಟ್ಟು ತಿಂತಾರೆ, ಇದು ಭಾಳ ಇಷ್ಟಪಡ್ತಾರೆ. ಇದು ಒಳ್ಳೆ ಹದಕ್ಕೆ ಚೆನ್ನಾಗಿ ಹುರಿದಿರ್ತೀವಿ ಅಂದ್ರೆ ಏನಪ್ಪ ಅಂದರೆ ಒಳ್ಳೆ ಕಡಲೆ ಹಿಟ್ಟು ತಗೊಳ್ರಿ, ಲೂಸ್ ಕಡಲೆ ಹಿಟ್ಟು ತಗೊಬಿಡ್ರಿ. ಕೆಲವೊಂದು ಸತಿ ಲೂಸ್ ಕಡಲೆ ಹಿಟ್ಟಿನಾಗೆ ಏನಾದ್ರು ಬೇರೆ ಹಿಟ್ಟು ಮಿಕ್ಸ್ ಆಗಿದ್ದರೆ ಒಂಥರ ಅವು ವಿಷ್ಗೆರಿತವೆ. ಹಾಗಾಗಿ ಯಾವುದು ಒಳ್ಳೆಯದು ಅದರ ಒಂದು ಒಳ್ಳೆ ಬ್ರ್ಯಾಂಡಿನ ತೊಗೊಂಡು ಮಾಡಿರಿ. ಇಲ್ಲ ಮನೇಲಿ ಏನು ಲಾಡು ಪಾಡು ಮಾಡ್ಸೋಕೆ, ಲಾಡು ಖಾರ ಮಾಡ್ಸೋಕೆ ಮಾಡಿಸಿರ್ತಾರಲ್ಲ ಹಿಟ್ಟು, ಅದಾದರೆ ಇನ್ನೂ ಭಾರಿ ಚೆನ್ನಾಗಿರುತ್ತೆ. ಇವಾಗ ಇಷ್ಟು ಕಲ್ಸ್ಕೊಂಡ್ಮೇಲೆ ಒಂಚೂರು ಇಷ್ಟೇ ಇಷ್ಟು ಬಾಯಲ್ಲಿ ಹಾಕೊಂಡು ನೋಡಿರಿ, ನಿಮಗೆ ಸಿಹಿ ಸಾಕು ಅನ್ಸುತ್ತಾ ಬೇಕು ಅನ್ಸುತ್ತಾ ಅಂತ. ಸಾಕು, ನನಗೇನು ಸಾಕು, ಇಷ್ಟು ಸಿಹಿ ಸಿಹಿ ಇಷ್ಟೇ ಸಾಕು ಅನಿಸುತ್ತೆ. ಹಂಗೆ ಇಷ್ಟೇ ಉಂಡೆ ಕಟ್ಬಿಡ್ತೀನಿ, ಇಲ್ಲ ಒಂಚೂರು ಹಾಕೋತೀನಿ ಹಂಗಾರಾಗಲಿ. ನೋಡಿ, ಅರ್ಧ ಅರ್ಧ ತೊಗೊಂಡಿದ್ದೆ, ನನಗೇನು ಇಷ್ಟೇ ಸಾಕು ಅಂತ ಅನಿಸುತ್ತೆ. ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ಅದಕ್ಕೆ, ತೆಳ್ಳಗಾಗೋಣ ಅಂತೇಳಿ ಹಂಗಾಗಿ ಇಷ್ಟು ಉಳಿಸ್ತಾ ಇದ್ದೀನಿ. ನೀವು ಕೂಡ ಹಿಂಗೆ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಸಿಹಿ ಹಾಕ್ಕೊಂಡು ಇದು ಮಾಡಿರಿ. ಇವು ಸ್ವಲ್ಪ ಸಿಹಿ ಮುಂದಿದ್ರೇ ಚೆನ್ನಾಗಿ, ಸಿಹಿ ಜಾಸ್ತಿ ಇತ್ತು ಅಂತಂದರೆ ಕೆಡೋದಿಲ್ಲ, ಬೇಗ ಚೆನ್ನಾಗಿರುತ್ತೆ ಅಂತ. ಇಷ್ಟು ಸಾಕ್ಬಿಡ್ರಿ. ಅವು ಮತ್ತೆ ತಣ್ಣಗಾದ್ಮೇಲೆ ಒಂಚೂರು ಸಪ್ಪಿಗೆ ಆಗ್ತವೆ, ಹಂಗಾಗಿ ಹಾಕಿದೆ. ನೀವು ಬೇಕಾದ್ರೆ ಅರ್ಧ ಹಾಕ್ಕೊಡ್ರಿ, ಅರ್ಧಕ್ಕರ್ಧ ಹಾಕ್ರಿ, ಏನು ತೊಂದರೆ ಇಲ್ಲ. ಹಿಂಗೆಲ್ಲ ಗಂಟುಗಳೆಲ್ಲ ನೀಟಾಗಿ ಹೊಡ್ಕೊಂಡು ಸಕ್ಕರೆ ಎಲ್ಲ ಕಡೆಗೂ ಚೆನ್ನಾಗಿ ಕೂರೋ ಥರ ಮಾಡ್ಕೋಬೇಕು ನೀವು. ಆದರೆ ಇಷ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಇದು ಇಷ್ಟೂ ಹಾಕೋಬೋದು ನೀವು. ನಾನು ಸ್ವಲ್ಪ ಒಂಚೂರು ಸಣ್ಣ ಆಗೋಣ ಅಂತೇಳಿ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ತಿಂದು ತಿಂದು ಎಮ್ಮೆಗೊಡ್ಡಾಗಿದ್ದೀನಿ, ಅದಕ್ಕೆ ಇಷ್ಟ ಆಯಿತಾ. ಇವಾಗ ಉಂಡೆ ಕಟ್ಕೊಂಬರ್ರಿ. ಇವಾಗ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೊಂಡು ಬಂದ್ರಾಯಿತು. ಮತ್ತೇನು ತುಪ್ಪ ಗಿಪ್ಪ ಏನು ಹಚ್ಕೊಳ್ಳೋದು ಬೇಡ.
ಈ ಥರ ಇದೇನು ಗಟ್ಟಿ ಇರೋದಿಲ್ಲ, ಕಷ್ಟ ಏನೂ ಆಗೋದಿಲ್ಲ ಉಂಡೆ ಕಟ್ಟೋದು ನಿಮಗೆ. ಒಂದು ಎರಡು ಸತಿ ಅಮುಕ್ರಿ ಈ ಥರ. ಈ ಥರ ಅಂದ್ಬಿಟ್ಟು ಹಿಂಗೆ ದುಂಡಗೆ ಮಾಡ್ಕೊಳ್ರಿ ಈ ಥರ. ಈ ಥರ
Besan laadu ಮಾಡೋದು ಇಷ್ಟೇ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಸಲ ಟ್ರೈ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಟಾಟಾ, ಬಾಯ್ ಬಾಯ್.